ಇವತ್ತು ನಮ್ಮ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ SP ಸಾಹೇಬರು ಬೆಂಗಳೂರಿಂದ ಬಂದಿದ್ದಾರೆ. ಕಾರಣ ಏನಪ್ಪ ಅಂದರೆ, ಇಲ್ಲಿ ಹೊಸ ಸ್ಟೇಷನ್ ಆಗ್ತಾಯಿದೆ. ಈಗ ಹೊಸ ಸ್ಟೇಷನ್ ಅಟ್ರಾಸಿಟಿ ಕೇಸುಗಳೆಲ್ಲ ಇಲ್ಲೇ ದಾಖಲೆ ಮಾಡಬೇಕಂತ ಗೌರ್ಮೆಂಟ್ನ ಆದೇಶ ಆಗಿದೆ. ಅದಕ್ಕೆ ಹೊಸ ಸ್ಟೇಷನ್ಗಾಗಿ ಬಂದವರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಶಾಸಕ ಕೊತ್ತೂರು ಮಂಜುನಾಥ್ ಅವರು ಪ್ರಕರಣದಲ್ಲಿ ನಿನ್ನೆ ನಾವು ಪ್ರೆಸ್ ಮೀಟೆಲ್ಲ ಮಾಡಿದ್ವಿ. ಅದ್ರ ಬಗ್ಗೆ ಫೈಲೆಲ್ಲ ಚೆಕ್ ಮಾಡಬೇಕು, ಅದನ್ನ ಏನು ಮಾಡಬೇಕು, ಶಿಸ್ತು ಕ್ರಮ ಜರುಗಿಸ್ಬೇಕಂತ ನಾವು ಹೋರಾಟ ಮಾಡಿದಾಗ ಅದನ್ನು ಫೈಲ್ನ ಚೆಕ್ ಮಾಡಿಬಿಟ್ಟು ವರದಿ ಕೊಡಬೇಕಂತ ADGP ಅವರು ಆದೇಶ ಮಾಡಿದ್ರು ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು SP ಸಾಹೇಬರು ಬಂದವರೆ. ಇವತ್ತು ಕರ್ನಾಟಕ ದಲಿತ ಸಂಘಟನೆಯ ಮಹಾ ಒಕ್ಕೂಟ ಪದಾಧಿಕಾರಿಗಳೆಲ್ಲರೂ ಕೂಡ ಇಲ್ಲಿ ಸಾವುಕಾರ ಶಂಕರಪ್ಪನವರು, ದಲಿತ ನಾರಾಯಣಸ್ವಾಮಿ ಅವರು, ನಮ್ಮ ಸದಾಶಿವ ಅವರು, ಚೇತನ್ ಬಾಬು ಅವರು, ನಾರಾಯಣಸ್ವಾಮಿ ಅವರು, ಹನುಮಾನ್ ಅವರು, ಮುರಳಿ ಅವರು ಎಲ್ಲರೂ ಕೂಡ ಕೆಲವು ಮುಖಂಡರು ಟೈಮ್ ಆಗಿಬಿಡ್ತಂದು ಹೋದರು. ಕಾರಣ ಏನಪ್ಪ ಅಂದರೆ, ಅವ್ರು ಹೇಳ್ತಾರೆ, ಒಂದು ನಾಗಪ್ರಸನ್ನ ಅವರ ಡಿಸೆಂಬರಲ್ಲಿ ಆದೇಶ ಆದಂಥ ಪ್ರಕರಣದಲ್ಲಿ ಹೇಳ್ತಾರೆ, ಸ್ಟೇ ಇದೆ, ಕೋರ್ಟಲ್ಲಿ ಇನ್ನೂ ಪೆಂಡಿಂಗ್ ಇದೆ ಅಂತ ಕಿಡಿಗೇಡಿಗಳು ಹೇಳ್ತಾರೆ. ಆದರೆ ಯಾವುದೇ ಕೇಸಲ್ಲಿ ಯಾವುದೇ ಸ್ಟೇ ಆಗಲಿ, ಯಾವುದೇ ಪೆಂಡಿಂಗ್ ಆಗಲಿ, ಕರೆದು ವಿಚಾರಣೆ ಮಾಡೋ ಬಾಬತ್ ಯಾವುದೂ ಇಲ್ಲ. ಇಲ್ಲಿ ಎಲ್ಲ ಹಂತದಲ್ಲಿ ಮುಗಿದಿದೆ. ಇವತ್ತು ಶಾಸಕ ಕೊತ್ತೂರು ಮಂಜುನಾಥ್ ಅವರು ದಸ್ತಗಿರಿ ಮಾಡಬೇಕಂತ ನಮ್ಮ ಅಹವಾಲಿದೆ. ನಾವು ಏನು 22ನೇ ತಾರೀಕು Kolar ಪ್ರತಿಭಟನೆ, ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ನಮ್ಮ ADGP ಸಾಹೇಬರು ಕೂಡ ಇಲ್ಲಿಗೆ ಬರಬೇಕು, ಮೆಮೊರಂಡಮ್ ಸ್ವೀಕಾರ ಮಾಡಬೇಕು, ಅಷ್ಟರೊಳಗಾಗಿ ದಸ್ತಗಿರಿ ಮಾಡಬೇಕಂತ ಆಹ್ವಾನ ಕೊಟ್ಟಿದ್ದೀವಿ. ಈಗ ಮೆಮೊರಂಡಮ್ ಕೊಟ್ಟಿದ್ದೀವಿ, ಆಹ್ವಾನ ಕೂಡ ಮಾಡಿದ್ದೀವಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಬಂಧನೆ ಮಾಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ನಿಲ್ಲಿಸೋದೇ ಬೇಡ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಏನು ನಮ್ಮ SP ಸಾಹೇಬರಾದ ಆನಂದ್ ಕುಮಾರ್ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. 22ನೇ ತಾರೀಕು Kolarಕ್ಕೆ ಬಂದು ನಮ್ಮ ಏನು ಮನವಿ ಕೊಡ್ತೀವಿ ಅದು ಸಹಕರಿಸ್ತಾರೆ. ಅದ್ರ ಒಳಗಾಗಿ ಅವ್ರನ್ನ ದಸ್ತಗಿರಿ ಮಾಡಬೇಕಂತ ನಮ್ಮ ದಲಿತ ಸ್ವಾಮಿ ಅವರೆಲ್ಲ ಮಾತಾಡೋರೆ. ಈಗ ಆ ಕಾರಣಕ್ಕಾಗಿ ಇವತ್ತು ಮೆಮೊರಂಡಮ್ ಕೊಟ್ಟು ಅವರನ್ನು ಗೌರವಪೂರ್ವಕವಾಗಿ ಕಳಿಸ್ಕೊಡ್ತಾ ಇದ್ರಿ. ಯಾಕಂದರೆ ಕಚೇರಿನ ಬಂದ್ ಮಾಡ್ಬೇಕಂತಿದ್ವಿ, ಮತ್ತೆ ಈ ಸ್ಟೇಷನ್ ನಮ್ಗೆ ಬೇಕಾಗಿಲ್ಲ, ದಸ್ತಗಿರಿ ಮಾಡಿದ ಮೇಲೆ ಯಾವ ಸ್ಟೇಷನ್ ಯಾಕೆ ಬೇಕು ಅಂತ ನಾವು ಕೂತ್ಕೊಂಡಿದ್ದಾಗ ಸಮಾಧಾನ ಮಾಡವ್ರೆ. ADGP ಅವರು ನಾನು ಮಾತಾಡ್ತೀನಿ, ನೀ ಏನು ಕ್ರಮ ಕೈಗೊಳ್ಬೇಕು ಅದ್ರ ಬಗ್ಗೆ ನಾನು ಕೂಲಂಕುಷ ಪರಿಶೀಲನೆ ಮಾಡಿ ADGP ಅವ್ರನ್ನೇ ಕಳಿಸ್ತೀನಿ ನಾನು ಬಂದಕ್ಕಂತ ಮಾತು ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲರೂ ಒಕ್ಕೂಟದಿಂದ ನಾವು ಈ ಮೆಮೊರಂಡಮ್ ಕೊಟ್ಟು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.
ಇಲ್ಲ, ಯಾಕೆ ಕ್ರಮ ಇನ್ನೂ ತಗೊಂಡಿಲ್ಲ?
ಸರ್, ಇಲ್ಲ, ಈಗ ಹೇಳಿದ್ದಾರೆ, ನೀವು ನಾಳೆ ಬೆಂಗಳೂರಿಗೆ ಬರಬೇಕಂತ ಆಹ್ವಾನ ಕೊಟ್ಟವ್ರೆ. ನಾ ಬೆಳಗ್ಗೆ ನಾನು ದಲಿತ ಸಮ್ಮೇಳನ, ನಾವು ಸಾಗರ ಶಂಕರಪ್ಪನವರೆಲ್ಲ ನಾವು ಬೆಂಗಳೂರಿಗೆ ಹೋಗಿ ADGP ಅವ್ರನ್ನ ಮಾತಾಡ್ತೀವಿ, ಅಲ್ಲಿ ಮಾತಾಡಬೇಕಂತ ಹೇಳಿದ್ದಾರೆ. ನಾವು ಮಾತಾಡೋಕೆ ಹೋಗಿ ಮಾತಾಡ್ಕೊಂಡು ಏನು ಕ್ರಮ ಕೈಗೊಳ್ತಾ ತೀರ್ಮಾನ ಅದ್ರ ಮೇಲೆ ಬದ್ಧವಾಗಿರ್ತೀವಿ ಸರ್.
ಬಂಧನದ ಭೀತಿ ಏನು?
ಅಲ್ಲ, ಬಂಧನ ಮಾಡಲೇ ಮಾಡ್ತಾರೆ ಸರ್. ಯಾವುದೇ ಥರದ ಆಮಿಷಗಳಿಗೆ ಒಳಗಾಗೋದಿಲ್ಲ, ಯಾವುದೇ ಆಮಿಷಗಳಿಗೆ ನಾವು ಬಿಡೋದೂ ಇಲ್ಲ, ಯಾವುದೇ ನ್ಯಾಯಾಲಯದ ಪ್ರಕರಣಗಳಲ್ಲಿ ಸ್ಟೇ ಇಲ್ಲ, ಯಾವುದೇ ರನ್ನಿಂಗ್ ಕೇಸುಗಳಿಲ್ಲ. ಆ ಒಂದೇ ಒಂದು ಚೀಟಿಂಗ್ ಕೇಸಲ್ಲಿ, ಫ್ರಾಡ್ ಕೇಸಲ್ಲಿ, ಜಾತಿ ಕದ್ದು ಕೇಸಲ್ಲಿ ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಆಗ್ತಾರೆ ಸರ್?
ಯಾವಾಗ ಅರೆಸ್ಟ್?
ಅದು ನಾಳೆ ಹೋಗಿ ಮಾತಾಡ್ಕೊಂಬರ್ತೀವಿ. ನಾಳೆ ಬೆಳಗ್ಗೆ ಬಾ ಅಂತ ಹೇಳಿದ್ದಾರೆ, ADGP ಹತ್ರ ಮಾತಾಡ್ತೀವಿ ಸರ್.
ಹೆಸರು ಹೇಳು. ಮುರಳಿ, ಹನುಮಾನ್, ಚೇತನ್ ಬಾಬು.